ಸ್ವಾಮಿ,
ರೇಣುಕಾ, ಅನಿವಾರ್ಯವಾಗಿ ಇಂದು ನಾನು ನಿನಗೆ ಮೋಸ ಮಾಡ್ತಾ ಇದ್ದೇನೆ. ಮಗನ ಮನೆಯಲ್ಲಿದ್ದು ಮಾನಗೇಡಿ ಆಗುವುದಕ್ಕಿಂತ ಮಾನವಂತನಾಗಿ ಮರಣ ಹೊಂದುವುದೇ ಲೇಸು ಅಂತ ಇವತ್ತು ನನಗನಿಸ್ತು. ಇಂದು ಈ ಆತ್ಮಹತ್ಯೆಗೆ ಕಾರ್ಯಕ್ಕೆ ಕೈ ಹಾಕುತ್ತಿದ್ದೇನೆ. ನನ್ನ ಮರಣದಿಂದ ನಿನಗೆ ಅಪಾರ ದುಃಖವಾಗಿದೆ ಎಂದು ನನಗೆ ಗೊತ್ತು, ಆದರೆ ಉಪಾಯವಿಲ್ಲ. ಭವದ ಬಿರುಗಾಳಿಯಿಂದ ತತ್ತರಿಸಿದ ನನ್ನ ದೇಹ ಇಂದು ಘಟಪ್ರಭಾ ನದಿಯ ದಡದಲ್ಲಿ ಚಿರನಿದ್ರೆ ಹೊಂದಿತು, ಚಿರನಿದ್ರೆ ಹೊಂದ ಬಯಸಿತು. ನನ್ನನ್ನು ಹುಡುಕಲು ಪ್ರಯತ್ನಿಸಬೇಡಿ, ಪ್ರಯತ್ನಿಸಿದರೂ ನಾ ಸಿಗೋದಿಲ್ಲ. ವ್ಯರ್ಥ, ನನ್ನ ಹುಡುಕುವುದು ವ್ಯರ್ಥ. ರೇಣುಕಾ, ನನ್ನ ಕ್ಷಮಿಸಿಬಿಡು, ಕ್ಷಮಿಸಿಬಿಡು ರೇಣುಕಾ.
ದಿಲೀಪ, ಯಾರು ಪೋಸ್ಟ್ ಮನ್ರು ಬಂದು ಹೋದ್ರು ಅಂತ ಅನ್ಸ್ತತಿ. ರಘುವೀರನ ಕಡೆಯಿಂದ ಏನಾದ್ರೂ ಸಮಾಚಾರ ಗೊತ್ತಾತೇನಪ್ಪ?
ಛೇ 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 ಯವ್ವ, ನಿನಗಿನ್ನೂ ಆ ರಘುವೀರ್ನ ಹುಚ್ಚಿ ಬಿಟ್ಟೇ ಇಲ್ಲಣ್ಣ. ಅವ ಯಾ ಕೆರೆಯಾಗ ಬಿದ್ದು ಸತ್ನೋ ಏನೋ, ಇನ್ನು ಎಲ್ಲಿಂದ ಬರ್ಬೇಕು ಬೇ ಅವನ ಸಮಾಚಾರ?
ನನ್ನನ್ನು ಎಂಥ ಮನೆ ಕೊಟ್ಬಿಟ್ರಮ್ಮ ನೀವು. ನನ್ನ ಗೋಳಾಟ ನೋಡಲ್ಲಂದೆ ಆ ಕುಡುಕನಿ ಕೊಟ್ಟು ಹೊರ ನೂಕಿದ್ರೇನಮ್ಮ?
ಯಾಕವ್ವ, ಏನಾಯ್ತು? ಈ ಹಾಕಿಂಗಳಾಗತ್ತಿ?
ಏನಂತ ಹೇಳಪ್ಪ ನನ್ನ ಕರ್ಮಕಥೇನ. ನನ್ನವರ ಕುಡಿತದ ಚಟಗಳಿಂದಾಗಿ ಮನೆಯಲ್ಲಿಯ ವಸ್ತುಗಳೆಲ್ಲ ಮಾರಿ ಹೋದವಪ್ಪ.
ಮೂರು ದಿನಕ್ಕೊಮ್ಮೆ ಮನೆಗೆ ಬರೋರ ದೃಷ್ಟಿಯಲ್ಲಿ ನಾನು ನಾಯಿಗಿಂತ ಕೀಳಾಗಿದ್ದೀನಿ. ಅಂದಾಗ ಆ ಮನೆಯಲ್ಲಿ ನಾನು ಬದುಕೋದಾದ್ರೆ ಹೇಗಪ್ಪ? ನೀನಾಗ್ಲಿ ಅಣ್ಣನಾಗ್ಲಿ ಅಲ್ಲಿವರೆಗೂ ಬಂದು ಅವ್ರಿಗೆ ನಾಲ್ಕು ಬುದ್ಧಿ ಮಾತು ಹೇಳೋವರೆಗೂ ನಾನ್ ಮಾತ್ರ ಈ ಮನೆಯಿಂದ ಹೋಗೋದಿಲ್ಲಪ್ಪ. ಅಂದ್ರೆ ನತ್ಗೆ ಒಮ್ಮೆ ಲಗ್ನದ ಶಾಸ್ತ್ರ ಮುಗಿದ ಬಳಿಕ ಕರುಳು ಸಂಬಂಧವೇ ಕೊನೆಯಾಗೋದೇನತ್ಗೆ? ನನ್ನ ತವರು ಮನೆಗೆ ಬರೋದಕ್ಕೆ ನನಗೆ ಆಸ್ಪದವಿಲ್ವೇನಮ್ಮ?
ತಂಗಿ, ಆಸ್ಪದವಿದೆಯಮ್ಮ, ಆಸ್ಪದವಿದೆ. ಆದರೆ ಬರುವಂತೆ ಬಂದರೆ ಮಾತ್ರ ಆಸ್ಪದವಿರುತ್ತದೆ ಹೊರತು ಹೀಗೆ ರೀತಿ ಕೆಟ್ಟು ಬಂದರೆ ತವರು ಮನೆಯಲ್ಲೂ ಕೂಡ ಆಸ್ಪದ ಇರೋದಿಲ್ಲ ಅನ್ನೋದನ್ನ ನೆನಪಿಟ್ಕೋ.
ಅಂದ್ರೆ ನನ್ನ ನನ್ನ ಗಂಡ ನನಗೇನೇ ತೊಂದರೆ ಕೊಟ್ರು ನೀವು ಅದನ್ನು ಕೇಳೋದಿಲ್ವಾ?
ನೋಡು, ನಿನ್ನ ಪತಿಯ ಗುಣ ಅವಗುಣಗಳನ್ನ ಸರಿಪಡಿಸಿಕೊಳ್ಳಬೇಕಾದದ್ದು ಸಹಧರ್ಮಿಣಿಯಾದ ನಿನ್ನ ಕರ್ತವ್ಯವೇ ಹೊರತು ಮದುವೆ ಮಾಡಿಸಿದ ಬಂಧು ಬಾಂಧವರಲ್ಲಮ್ಮ, ಬಂಧು ಬಾಂಧವರದಲ್ಲ. ನಿನಗೆ ಪಾಲಿಗೆ ಬಂದಿರತಕ್ಕಂತ ಊಟವನ್ನ ನೀನೇ ಸರಿ ಮಾಡಿಸ್ಕೊಂಡು ಉಣ್ಬೇಕಮ್ಮ, ನೀನೇ ಸರಿ ಮಾಡ್ಕೊಂಡು ಉಣ್ಬೇಕು.
ಏ ದಿಲೀಪ, ಏ ದಿಲೀಪ, ಹಾಗೆಲ್ಲ ಮಾತಾಡ್ಬೇಡ್ವೋ, ಹಾಗೆಲ್ಲ ಮಾತಾಡ್ಬೇಡ್ವೋ. ನೋಡು, ಒಂದು ದಿವಸದ ಮಟ್ಟಿಗೆ ಆದ್ರೂ ರಜಾ ತಗೊಳ್ಳೋ. ರಜಾ ತೆಗೆದುಕೊಂಡು ಇವಳ ಗಂಡನ ಹತ್ತಿರ ಹೋಗಿ ಅವನಿಗೆ ತಿಳಿಸಿ ಚೆನ್ನಾಗಿ ಬುದ್ಧಿ ಹೇಳಿ ಇವಳನ್ನು ಒಂದು ದಾರಿಗೆ ಹಚ್ಚಪ್ಪ. ನಿನಗೆ ಪುಣ್ಯ ಬರುತ್ತೆ ಕಣೋ, ನಿನಗೆ ಪುಣ್ಯ.
ಏನು ಬೇಡ, ಅವ್ರಿಗೀಗ ರಜೆ ಸಿಗೋಲ್ಲ. ಏ, ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ಯೋ? ಹೊರಟು ಮನೆಯಿಂದ.
ಛಾಯಾ, ಹಾಗೆಲ್ಲ ಮಾಡ್ಬೇಡವಾ. ಯಾಕಂದ್ರೆ ಒಬ್ಬರು ನೋಡಿ ಅಪಹಾಸ್ಯ ಮಾಡೋದು, ಚುಚ್ಚು ಚುಚ್ಚಿ ಮಾತಾಡೋದು ಸರಿಯಲ್ಲವಾ, ಅದು ನ್ಯಾಯವೂ ಅಲ್ಲ. ಈಗ ನನ್ನ ಮಗಳಿಗೆ ಬಂದ ಸ್ಥಿತಿ ನಿನಗೂ ಬಂದಿದ್ರ ಆಗ ನೀನೇನ್ ಮಾಡ್ತಿದ್ದೆವ್ವ, ನೀನೇನ್ ಮಾಡ್ತಿದ್ದೆ?
ನಾನೇನು ಮಾಡ್ತಿದ್ದೆ ಅಂದ್ರೆ, ನನ್ನ ಗಂಡನಿಗೆ ಚೆನ್ನಾಗಿ ಬುದ್ಧಿ ಹೇಳಿ ಸರಿ ದಾರಿಗೆ ಹಚ್ತಿದ್ದೆ.
ಸರಿ ದಾರಿಗೆ ಹಸ್ತಿದ್ದೆ. ಈಗಲೂ ನಿನ್ನ ಗಂಡ ನಿನ್ನ ಮಾತು ಕೇಳದೆ ಹೋದ್ರ ನೀನು ನಿನ್ ತವರಿಗೆ ಹೋಗ್ತಿರ್ಲಿಲ್ವಾ?
ತವರು ಊರಿನವರು ಕರೀಲಿಕ್ಕೆ ಬಾರ್ದೆ ತವರು ಮನೆಗೆ ಓಡಿ ಹೋಗೋದಕ್ಕೆ ನಾನೇನು ನಿಮ್ಮ ಮಗಳ ಹಾಗೆ ಗೈಯಾಳಿ ಅಲ್ಲ ರೀ. ಒಂದು ವೇಳೆ ನನ್ನ ಗಂಡ ಬುದ್ಧಿವಾದನ ತಿರಸ್ಕರಿಸಿದ್ರೆ ಯಾವ್ದಾದ್ರೂ ಕೆರೆನೋ ಬಾವಿನೋ ಹಾರಿ ಪ್ರಾಣ ಕೊಡ್ತಿದ್ದೆ ಹೊರತು ತವರು ಊರಿಗೆ ಓಡಿ ಬರ್ತಿರ್ಲಿಲ್ಲ.
ಗೊತ್ತಾ?
ಅರ್ಥ ಆಯ್ತೇನಮ್ಮ? ಅರ್ಥ ಆಯ್ತಾ? ನಿಜವಾದ ಗರತಿ ಹೇಗಿರ್ತಾಳೆ ಅಂತ ನೋಡಿ ತಿಳ್ಕೊ.
ಅರ್ಥವಾಯ್ತಣ್ಣ, ಅರ್ಥವಾಯ್ತು. ನೀವು ಕರೆಯದೆ ನಿಮ್ಮ ಮನೆಗೆ ಬಂದದ್ದು ನನ್ನದೇ ಅಪರಾಧವಾಯ್ತಣ್ಣ. ಅಣ್ಣ, ಮೂರು ದಿನ ಆಯ್ತು ಒಂದು ತುತ್ತನ್ನ ಕೂಡ ತಿಂದಿಲ್ಲ ನಾನು. ಈ ಮನೆ ಮುತ್ತೈದೆ ಅತ್ತಿಗೆ ಕೈಯಿಂದ ಒಂದೇ ಒಂದು ತುತ್ತನ್ನ ನೀಡಣ್ಣ. ಇಲ್ಲಲ್ಲ, ಹೊರಗಡೆ ಕೂತ್ಕೊಂಡು ಊಟ ಮಾಡಿ ನನ್ನ ಗಂಡನ ಮನೆಗೆ ಹೊರಟೋಗ್ತೀನಿ ಅಣ್ಣ. ಇಲ್ಲ ಅಂತ ಹೇಳಬೇಡ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ
ಅತ್ತಿಗೆ, ಅತ್ತಿಗೆ ಒಂದೇ ಒಂದು ತುತ್ತನ್ನ ನೀಡತ್ತಿಗೆ, ನಿಮ್ಮ ಕೈ ಮುಗಿ.
ಗೆಜ್ಜೆ ಕಟ್ಟಿ.
ಶಶಿಕಲಾ, ಪತಿಯನ್ನ ವಂಚಿಸಿ ಓಡಿ ಬಂದವಳಿಗೆ ನನ್ನಿಂದ ಅನ್ನ ದೊರೆಯಲಾರದು. ಅದ್ಯಾವ ವಿಟನನ್ನ ನಂಬಿಕೊಂಡು ಗಂಡನ ಮನೆಯನ್ನ ಬಿಟ್ಟು ಓಡಿ ಬಂದಿದ್ದೀಯೋ ಏನೋ. ನಿನ್ನಂತ ಜಾರು ಪಿಂಡಕ್ಕೆ ಅನ್ನ ನಾಡು ಹಾಕೋದ ಅದೆಂದಿಗೂ ಸಾಧ್ಯವಿಲ್ಲ. ಲೇ, ಹೊರ್ಟೋಗಿ.
ಶಶಿಕಲಾ, ಹೋಗೆ ಇಲ್ಲಿಂದ, ಹೋಗೆ ಇಲ್ಲಿಂದ. ಈ ನಿನ್ನ ದುರ್ವರ್ತನೆಯನ್ನು ಅದರಿಂದ ನೀನು ಬಯಸ್ಕೊಳ್ಳಾರ್ದೆ ನನ್ನನ್ನು ಕೂಡ ಎಷ್ಟೊಂದು ಬಯಸ್ತಾ ಇದೆಯಲ್ಲೇ. ನೋಡು, ಇನ್ನು ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ನಿಲ್ಬೇಡ. ನನ್ನ ಅಪ್ಪನ ಇರ್ಲಾರ್ದೆ ಇನ್ನು ಮುಂದೆ ಏನಾದ್ರೂ ಈ ಮನೆಯಲ್ಲಿ ನೀನು ಕಾಲಿಟ್ಟಿದೆ ಆದ್ರೆ ನಾನೇ ಆಗಿದೆ ನಿನಗೆ, ನನ್ನ ಆಣೆ ಆಗಿದೆ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸಾನೋ ಮಾಯೆ.
ಹೌದಮ್ಮ, ನಾನು ಜಾಣಿಯಾಗಿದ್ರೆ ನನ್ನ ಗಂಡನ ಮನೆಯಲ್ಲಿ ನಾನು ಸತ್ತು ಹೋಗ್ತಾ ಇದ್ದೆ ಅಮ್ಮ.
ಅವು ಎಂಬೋ ಛಾಯೆ.
ಆದ್ರೆ ಹಡೆದ ಕಳ್ಳು ನೊಂದೀತಲ್ಲ ಅಂತ ಇಲ್ಲಿವರೆಗೂ ಬಂದದ್ದು ನನ್ನದೇ ಅಪರಾಧವಾಯ್ತಮ್ಮ. ಅಮ್ಮ, ಇನ್ ಮುಂದೆ ನಿನ್ನಪ್ಪನಿಲ್ಲದೆ ಈ ಮನೆಯಲ್ಲಿ ಕಾಲಿಟ್ಟಿದ್ದೆ ಆದ್ರೆ ನನ್ ಕೊಂದು ಹಾಕ್ಬಿಡಮ್ಮ. ಅಲ್ಲಮ್ಮ, ನೀನ್ಯಾಕೆ ಅಳ್ತಾ ಇದೀಯ? ಇದೆಲ್ಲ ನನ್ನ ಪರಿಸ್ಥಿತಿ, ನಾನೇ ಅನುಭವಿಸ್ತೀನಿ. ನಾನು ಹೋಗಿ ಬರ್ತೀನಮ್ಮ, ನನಗೆ ಆಶೀರ್ವಾದ.
ಯಾರಿಲ್ಲಿ?
ನಾನು ಹೋಗಿ ಬರ್ತೀನಪ್ಪ, ನನಗೆ ಆಶೀರ್ವಾದ ಮಾಡಪ್ಪ.
ಬರೆದೋರು.
ಮಗಳ, ನಿನಗೇನು ಅಂತ ಆಶೀರ್ವಾದ ಮಾಡ್ಲಿ ಮಗಳ. ಕಲ್ಲಲ್ಲಿ ಕಲ್ಲಾಗಿ ಹುಲ್ಲಲ್ಲಿ ಹುಲ್ಲಾಗಿ ಬೆಳೆದು ಬದುಕುವಂತ ದೇವರಲ್ಲಿ ಬೆಳ್ಕೊತೀನಿ ತಾಯಿ. ಹೋಗಿ ಬಾ ತಾಯಿ, ಹೋಗಿ ಬಾ. ಛಾಯಾ ತಾಯಿ, ಒಳ್ಳೆ ಕೆಲಸ ಮಾಡಿದ್ದೇವ. ಅದಕ್ಕ ಹಿರಿಯರೊಂದು ಮಾತು ಹೇಳಿದ್ರು, ಗೊಡ್ಡೆಂಬಿಗೆ ಹಿಂಡಿ ಹಾಕಬಾರ್ದಂತ, ಶ್ರೀಮಂತರ ಮಾಡಿ ಹೆಣ್ಣು ತರಬಾರ್ದಂತ. ಛಾಯಾ ತಾಯಿ, ಹೆಣ್ಣಿಗೆ ಶೃಂಗಾರ ಅನ್ನೋದು ಮಧ್ಯಾಹ್ನದ ಬಿಸಿಲಿದ್ದಂಗ. ಹೌದು, ಆ ಬಿಸಿಲು ಮುಗಿದು ನೆರಳು ಬಂದಾಗ, ನಿನ್ನ ಅಂದ ಸವಿದು ಹೋದಾಗ ಆ ನಾಯಿಯು ಸಹ ಮೂಸ್ ನೋಡೋದಿಲ್ಲ ಅನ್ನೋದನ್ನ ಎತ್ತರ ಇಟ್ಟಿರ್ಲವ, ಎತ್ತರ ಇಟ್ಟಿರ್ಲಿ, ಎತ್ತರ ಇಟ್ಟಿರ್ಲಿ. ನನ್ನ ಮಗಳಿಗೆ ಬಂದ ಸ್ಥಿತಿ, ನನ್ನ ಮಗಳಿಗೆ ಬಂದ ಕಷ್ಟ ನಿನಗೂ ಬರಬಹುದು, ನಿನಗೂ ಬರಬಹುದು. ಆಗ ಹಂದಿಯು ಸಹ ನಿನ್ನನ್ನು ಮೂಸು ನೋಡೋದಿಲ್ಲ. ಎತ್ತರಿಕೆಯಿಂದಿರವ. ನಾನಿನ್ನ ಬದುಕಲಾರೆ, ನಾನಿನ್ನ ಬದುಕಲಾರೆ.
ಯಾಕ್ರಿ, ಏನಾಯ್ತು? ಯಾಕೆ ಹೆಂಗ್ ಕೆಮ್ಮಾಕತ್ತೀರಿ?
ಇನ್ನು ಏನಾಗಬೇಕಾಗಿದೆಯೇ, ಇನ್ನು ಏನಾಗಬೇಕಾಗಿದೆ? ನನ್ನ ಮಗಳು, ಮುತ್ತಿನಿಂದ ಸಾಕಿದ ನನ್ನ ಮಗಳು ಹಿಡಿ ಅನ್ನ ಕೇಳಿದ್ರ ಅವಳ ಒಡ ಹುಟ್ಟಿದ ಅಣ್ಣ ಅವಳನ್ನ ಒದ್ದು ಹೊರ ಹಾಕಿದನ್ನ ನೋಡಿ ಹೇಗೆ ಬದುಕಲಿ? ನಾನು ಬದುಕೋದಿಲ್ಲ, ನಾನು ಸಾಯೋದೇ ಮೇಲು. ಅಮ್ಮ ನೀರು. ರೇಣುಕಾ, ನಿಲ್ಲು ರೇಣುಕಾ. ಈ ಮನೆಯಲ್ಲಿರುವ ಒಂದು ತೊಟ್ಟು ನೀರನ್ನ ಕುಡಿಯೋದಿಲ್ಲ. ಬೇಡ, ಬೇರೆ ಕಡೆ ನೀರು ತೆಗೆದುಕೊಂಡು ಬಾ, ಹೋಗು ಹೋಗು.
ಹೌದು, ನಾನ್ ಸಾಯೋದಕ್ಕೆ ಇದೆಯೋ ಚಳಿ ಮಳಿ ಬಿಸಿಲಿ ಅನ್ನೋದೇ ನಮ್ಮನ್ನು ಎಷ್ಟು ದಿವಸ ಕಾಪಾಡಿದ್ದೀಯ ತಾಯಿ. ಇಂದು ನಿನ್ನೊಡಲಿಂದ ಹೊರ ಹೋಗುತ್ತಿರುವ ಈ ರಾಮಪ್ಪನಿಗೆ ಕರುಣಿಸು ತಾಯಿ. ನಿನ್ನ ಮನೆಯಲ್ಲಿ ನನ್ನ ಹೆಂಡತಿ ಇದ್ದಾಳೆ, ಅವಳನ್ನ ಕಾಪಾಡು ತಾಯಿ, ಕಾಪಾಡುವ. ರೇಣುಕಾ, ನನ್ನನ್ನು ಕ್ಷಮಿಸು ರೇಣುಕಾ, ನಾನು ನಿನ್ನ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಿ ಬಿಡು ರೇಣುಕಾ.